100 ದಿನಗಳ ಕಾಲ ಸರ್ಕಾರಿ ನಿಯಮಾನುಸಾರ ಕೆಲಸವನ್ನ ನೀಡಿ ಸಮರ್ಪಕ ಭತ್ಯೆಯನ್ನ ನೀಡಬೇಕೆಂದು ಇಂದು ಬೆಳಗಾವಿ ಜಿಲ್ಲಾ ಪಂಚಾಯತ್ ಕಾರ್ಯಾಲಯದ ಎದುರು ಗ್ರಾಮೀಣ ಕೂಲಿ ಕಾರ್ಮಿಕರು ಪ್ರತಿಭಟನೆಯನ್ನ ನಡೆಸಿದ್ರು. KangraliBK ಗ್ರಾಮ ಪಂಚಾಯಿತಿಗೆ 50 ದಿನಗಳ ಕೆಲಸಕ್ಕಾಗಿ ಮನವಿ ಮಾಡಿ ಹಲವಾರು ಬಾರಿ ಅಲೆದಾಡಿದ್ರೂ ಎನ್ಎಂಆರ್ ನೀಡುತ್ತಿಲ್ಲ. ನರೇಗಾ ಕಾನೂನಿನಡಿ ಯಾವುದೇ ಸವಲತ್ತುಗಳನ್ನು ನೀಡ್ತಾ ಇಲ್ಲ. ಶೇ. 60ರಷ್ಟು ಮಹಿಳೆಯರು ಉದ್ಯೋಗ ಖಾತ್ರಿಯಲ್ಲಿದ್ದರೂ ಉದ್ಯೋಗಕ್ಕಾಗಿ ಪರಿತಪಿಸಬೇಕಾಗ್ತಾ ಇದೆ. ನಿರುದ್ಯೋಗಿ ಭತ್ಯೆಯನ್ನ ಕೂಡ ನೀಡಲಾಗ್ತಾ ಇಲ್ಲ. ಬಡ ಕೂಲಿ ಕಾರ್ಮಿಕರಿಗೆ 100 ದಿನ ಕೆಲಸ ನೀಡಬೇಕೆಂದು ಪ್ರತಿಭಟನಾಕಾರ ವಿಶ್ವೇಶ್ವರಯ್ಯ ಹಿರೇಮಠ ಹೇಳಿದ್ರು.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಬೆಳಗಾವಿ ತಾಲೂಕು BK Kangrali ಗ್ರಾಮ ಪಂಚಾಯತಿ ಸಮಸ್ಯೆ ಅಂದ್ರೆ, ನಾವು ಕಳೆದ 23ನೇ ತಾರೀಕಿಗೆ ಮಾರ್ಚ್ 23ರಂದ ಕೆಲಸ ಬೇಕಾ 50 ದಿವಸ ಅಂತಂದು ನಮೂನೆ 6 ಗ್ರಾಮ ಪಂಚಾಯತಿ ಕೊಟ್ಟಿದ್ದೆವು, ರಿಸೀವ್ಡ್ ತಗೊಂಡಿದ್ದೆವು. ಏಪ್ರಿಲ್ 2ನೇ ತಾರೀಕಿಂದ 50 ದಿವಸ ಅಂತ, ಇವತ್ತು 7ನೇ ತಾರೀಕು ರೀ. ನಾವು ದಿನಾನು ಗ್ರಾಮ ಪಂಚಾಯತಿಗೆ ಹೋಗಿ ಭೇಟಿ ಕೊಟ್ಟು NMR ಕೊಡ್ರಿ, NMR ಕೊಡ್ರಿ ಅಂತ ಕೇಳ್ಕೊಂಡ್ ಬಂದೇವಿ. ಅವ್ರು ಈಗ ಕೊಡಕ್ಕಾಗಲ್ಲ. PDO ಅವರು ನೇರವಾಗಿ ಹೇಳ್ತಾರ, 15ನೇ ತಾರೀಕು ಮುಂದೆ ನಿಮ್ಗೆ ಕೆಲಸ ಕೊಡ್ತೇವೆ. ಇದೇ ತಿಂಗಳ ಈಗ ಮಳೆ ಇಲ್ಲದ್ರಿಂದ ಏಪ್ರಿಲ್ ಮತ್ತೆ ಮೇದಾಗ 50 ದಿವಸ ಕೆಲಸ ಕೊಟ್ರೆ ಮುಂದೆ ಡಿಸೆಂಬರ್ ಇಂದ ಮಾರ್ಚ್ ಮಟ್ಟ 50 ದಿವಸ ಕೆಲಸ ಆಗ್ತಾವ ಒಂದೊಂದು ಇಲ್ಲಿ ಮೇಲಿನ ಅಧಿಕಾರಿಗಳು ತಿಳಿಸ್ತಾರ. ಪಂಚಾಯತಿ ಒಳಗ ಈ ತರ ತಕರಾರು ಅಂತಂದ್ರೆ ಈಗ ಈ ತಿಂಗಳು ಒಂದ್ NMR ಕೊಡ್ತಾರೆ, ಆಮೇಲೆ ಮೇ ತಿಂಗಳು ಒಂದ್ NMR ಕೊಟ್ರಂದ್ರೆ ಜೂನ್ ಮಳೆಗಾಲ ಚಾಲು ಆಕೈತಿ ಬಂದ್. ಅದ್ರ ನಂತರ ಡಿಸೆಂಬರ್ದಿಂದ ನಾವು ಓಡಾಟ ಮಾಡಿದ್ರು 100 ದಿವಸ ನಮ್ಮ ಒಂದು ವರ್ಷನೂ ಕೊನೆ ಆಗೋದಿಲ್ಲ.
ಪದ್ಮಾ ಬಸರಿಕಟ್ಟಿಯವರು, ನಾವು ಬೇರೆ ಗ್ರಾಮಕ್ಕೂ ಕೆಲಸಕ್ಕೆ ಹೋಗಕ್ಕೆ ಸಿದ್ಧರಾಗಿದ್ದೇವೆ. ಸುಮಾರು 100 ದಿನಗಳ ಕೆಲಸ ನೀಡಬೇಕು. ಕಳೆದ ಬಾರಿಯೂ 100 ದಿನ ಕೆಲಸ ನೀಡಿಲ್ಲ. ಭತ್ಯೆಯನ್ನ ನಿಯಮಾನುಸಾರ ನೀಡ್ತಾ ಇಲ್ಲ. ಕಾರ್ಮಿಕರಿಗೆ ಕೆಲಸವನ್ನ ಹುಡುಕಿಕೊಂಡು ಬರಬೇಕೆನ್ನುತ್ತಿದ್ದಾರೆ ಎಂದು ದೂರಿದ್ರು. ಈ ಸಂದರ್ಭದಲ್ಲಿ KangraliBK ಗ್ರಾಮದ ನರೇಗಾ ಕೂಲಿ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ರು. Sankalpa Shinde, KMM Kannada news, Belagavi.